ಎಲ್ಲರಿಗೂ ಕಿರುಸುದ್ದಿ ಚಾನಲ್ ಕಡೆಯಿಂದ ಆತ್ಮೀಯ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ರಸಪ್ರಶ್ನೆಗಳ ಬಗ್ಗೆ ತಿಳಿಯೋಣ. ಮತ್ತು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೇ ಪ್ರಶ್ನೆ, ಯಾವ ಪಕ್ಷಿ ಅತ್ಯಂತ ದೊಡ್ಡ ಮೊಟ್ಟೆಯನ್ನು ಇಡುತ್ತದೆ? ಉತ್ತರ ಆಸ್ಟ್ರಿಚ್. ಎರಡನೇ ಪ್ರಶ್ನೆ, ಪ್ರಪಂಚದ ಅತ್ಯಂತ ದೊಡ್ಡ ಹೂ ಯಾವುದು? ಉತ್ತರ ರಿಪ್ಲೇಶಿಯಾ. ಮೂರನೇ ಪ್ರಶ್ನೆ, ಒಂದು ವರ್ಷದಲ್ಲಿ ಎಷ್ಟು ವಾರಗಳು ಕಂಡು ಬರುತ್ತವೆ? ಉತ್ತರ ಐವತ್ತೆರಡು ವಾರಗಳು. ಮುಂದಿನ ಪ್ರಶ್ನೆ, ಮೆದುಳನ್ನು ಹೊಂದಿರುವ ಜೀವಿ ಯಾವುದು? ಉತ್ತರ ಜಿಗಣೆ. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿಯು ಕೆಂಪು ರಕ್ತವನ್ನು ಹೊಂದಿರುವುದಿಲ್ಲ? ಉತ್ತರ ಐಸ್ ಫಿಶ್. ಮುಂದಿನ ಪ್ರಶ್ನೆ, ಕುತುಬ್ ಮಿನಾರ್ ಎಲ್ಲಿದೆ? ದಕ್ಷಿಣ ದೆಹಲಿ. ಮುಂದಿನ ಪ್ರಶ್ನೆ, ಸಸ್ಯದಲ್ಲಿ ಆಹಾರದ ತಯಾರಿಸುವ ಭಾಗ ಯಾವುದು? ಉತ್ತರ ಎಲೆ. ಎಂಟನೇ ಪ್ರಶ್ನೆ, ಮಳೆಬಿಲ್ಲಿನಲ್ಲಿ ಕಾಣುವ ಮೊದಲನೇ ಬಣ್ಣ ಯಾವುದು? ಉತ್ತರ ಕೆಂಪು ಬಣ್ಣ. ಒಂಬತ್ತನೇ ಪ್ರಶ್ನೆ, ಯಾವ ದೇಶದಲ್ಲಿ ಬೆಕ್ಕನ್ನು ಪೂಜಿಸುತ್ತಾರೆ? ಉತ್ತರ ಈಜಿಪ್ಟ್. ಹತ್ತನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಗೋಧಿ ಉತ್ಪಾದಿಸುವ ರಾಜ್ಯ ಯಾವುದು? ಉತ್ತರ ಉತ್ತರ ಪ್ರದೇಶ. ಭಾರತದಲ್ಲಿ ಅತಿ ಹೆಚ್ಚು ಬಸ್ ಸಂಚಾರ ಹೊಂದಿರುವ ನಗರ ಯಾವುದು? ಉತ್ತರ ಬೆಂಗಳೂರು. ಮುಂದಿನ ಪ್ರಶ್ನೆ, ಪ್ರಥಮ ಎ ಟಿ ಎಂ ಅನ್ನು ಯಾವ ದೇಶದಲ್ಲಿ ಸ್ಥಾಪಿಸಿದರು? ಉತ್ತರ ಲಂಡನ್ನಲ್ಲಿ. ವಂದನೆಗಳು. ಈ ಎಲ್ಲ ಮಾಹಿತಿಗಳು ಸಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗಿರುತ್ತದೆ. ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.